ಆತ್ಮ ರಾಮ ಆನಂದ ರಮಣ. ಅಚ್ಯುತ ಕೇಶವ ಹರಿ ನಾರಾಯಣ. ಅಚ್ಯುತ ಕೇಶವ ಹರಿ ನಾರಾಯಣ. ನಿಧಾನ ನಿಧಾನ ಮಾಡೋಣ, ಆಯ್ತಾ? ಸ್ವಲ್ಪ ಸೊಂಟ ಒಂಚೂರು ಹಿಂಗ್ ತಿರುಗಿಸಿ, ನಿಧಾನಕ್ಕೆ ತಿರುಗಿಸಿ, ನಿಧಾನಕ್ಕೆ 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 ತಿರ್ಗ್ಸೋಣ.
ಕೈ ಆಗುತ್ತಲ್ವಾ? ಕೈ ಮೇಲೆ ಮಾಡಿ, ಕೈ ಮೇಲೆ ಮಾಡಿ. ಆ ಕಡೆ ಒಂದ್ಸಲ ಬೆಂಡಾಗಿ, ಈ ಕಡೆ ಒಂದ್ಸಲ ಬೆಂಡಾಗಿ,
ಹಿಂಗ್ ಬೆಂಡಾಗಿ.
ನೋಡಿ ಮೇಡಮ್ ಹೆಂಗೆ ಹೇಳ್ಕೊಡ್ತಾರೆ ಹಂಗ್ ಮಾಡಿ.
ಹೋಗ್ಬೇಕು ಹಿಂಗೆಲ್ಲ. ಯಾರು ನಿಂತ್ಕೊಳಕ್ ಆಗುತ್ತೆ ಅವರೆಲ್ಲ ಮಾಡ್ಬೋದು. ಹಾ, ಯಾರಿಗಾಗುತ್ತೋ ಅವ್ರು ನಿಂತ್ಕೊಳಕ್ ಯಾರಿಗಾಗುತ್ತೋ ಅವ್ರು
ಮಾಡಿ. ಏಯ್ ನೋಡಿ, ಈ ಮಗುನೇ ಮಾಡ್ತಾ ಇದೆ.
ಪಶುಪತಿ ನಂದನ ರಾಮ್ ರಾಮ್ ರಾಮ್. ಜೈ ಜೈ ಹನುಮಾನ್ ಜಯ ಹನುಮಾನ್. ಜೈ ಜೈ ಹನುಮಾನ್ ಜಯ ಹನುಮಾನ್. ಮಾರುತಿ ರಾಯ ಜಯ ಹನುಮಾನ್.
ಮಹಾನುಭಾವ ಜಯ ಹನುಮಾನ್. ಮಾರುತಿರಾಯ ಜಯ ಹನುಮಾನ್. ಮಹಾನುಭಾವ ಜಯ ಹನುಮಾನ್. ವಾಯುಕುಮಾರ ಜಯ ಹನುಮಾನ್. ವಾನರ ವೀರ ಜಯ ಹನುಮಾನ್. ಜೈ ಜೈ ಹನುಮಾನ್ ಜಯ ಹನುಮಾನ್.
ಮಾಡಿ ಕೈ ಮುಂದೆ ಚಾಚಿ ಅವರು ಎಲ್ಲರಿಗೂ ಭಗವಂತ ಆಯಸ್ಸು, ಆರೋಗ್ಯ, ಸುಖ, ಶಾಂತಿ ಎಲ್ಲ ಕೊಡ್ಬೇಕು. ಇನ್ನ ಹೆಚ್ಚು ಹೆಚ್ಚಿನ ಇಂಥ ಆಶ್ರಮಗಳು ಹೋಗಿ ಮನರಂಜನೆ ಕೊಡ್ಬೇಕು ಅಲ್ವಾ? ನೀವೆಲ್ಲರೂ ಆಶೀರ್ವಾದ ಮಾಡಿದ್ರೆ ಭಗವಂತನ ಆಶೀರ್ವಾದ ಸಿಕ್ಕಂಗೆ. ಎಲ್ಲರ ಕೈ ಮುಂದೆ ಚಾಚಿ ಅವ್ರ ಕುಟುಂಬಕ್ಕೆ ಎಲ್ಲರಿಗೂ ಭಗವಂತ ಒಳ್ಳೇದ್ ಮಾಡ್ಲಿ ಅಂತ ಕೇಳೋಣ. ಅದ್ಭುತವಾಗಿ ನೃತ್ಯ ಆಡಿದ್ರು. ನಿಮ್ಮೆಲ್ಲರಿಗೂ ಖುಷಿ ಆಯ್ತಾ? ಖುಷಿ ಆಯ್ತಲ್ವಾ? ಆಯ್ತೇ ಬರ್ತಿಲ್ಲ. ಜೋರಾಗಿ ಒಂದು ಕ್ಲಾಪ್ಸ್ ಬರ್ಲಿ. Thank you ma'am. ನಿಮ್ಮೆಲ್ಲರಿಗೂ ಧನ್ಯವಾದಗಳನ್ನ ತಿಳಿಸ್ತೀನಿ. Thank you, thank you so much. ಹಾಗೆ ನಮ್ಮ ಆಶ್ರಮದ ಬಗ್ಗೆ ಒಂದೆರಡು ಮಾತಾಡ್ಬೋದಾ? ನಮ್ಮ ಆಶ್ರಮ ಹೇಗಿದೆ ಅಂತ ನಿಮ್ಮ ಬಾಯಿಂದ ಕೇಳೋಣ.
ತುಂಬಾ ಖುಷಿ ಆಯ್ತು ನನಗಂತೂ, ತುಂಬಾ ತುಂಬಾ ಖುಷಿ ಆಯ್ತು ನನಗೆ. ನಿಜವಾಗ್ಲೂ ನಾನು ಇಷ್ಟು ಖುಷಿಯಾಗಿ ಇಲ್ಲಿ ಬಂದು ಹೇಳ್ಕೊಡ್ತೀನಿ. ನಾನು ಇನ್ನೂ ಸ್ವಲ್ಪ ಕಲಿತಾ ಇರೋದು, ನಾನು ಇನ್ನೂ ಅಷ್ಟಾಗಿ ಕಲ್ತಿಲ್ಲ, ಸುಮಾರಾಗಿ ಕಲ್ತಿರೋದು. ಅದ್ರಲ್ಲಿ ಒಂಚೂರು ನಾವು ಬೇರೆದು ನಮ್ಗಿನ್ನ ಚೆನ್ನಾಗಿ ಹೇಳ್ಕೊಡೋ ಗುರುಗಳನ್ನು ಕರೆದ್ವಿ, ಅವರು ಏನೋ ಕೆಲಸ ಇತ್ತು ಅಂತ ಬರಕ್ಕಾಗ್ಲಿಲ್ಲ. ಹಂಗಾಗಿ ನಾವೆಲ್ಲ ಜೋಡಿಸ್ಕೊಂಡಿದ್ವಲ್ಲ, ಬಂದ್ವಿ. ನನಗೆ ಗೊತ್ತಿರೋಷ್ಟು ನಾನು ಹೇಳ್ಕೊಟ್ಟಿದ್ದೀನಿ. ಅದ್ರಲ್ಲಿ ಏನಾದ್ರೂ ನಿಮಗೆ ಏನಾದ್ರೂ ಇಷ್ಟ ಆಗಿಲ್ಲ ಅಂದ್ರೆ ಕ್ಷಮೆ ಇರ್ಲಿ, ಕ್ಷಮೆ ಇರ್ಲಿ.
ಅದ್ಭುತವಾಗಿ ನೃತ್ಯ ಮಾಡಿದ್ರು.
ಮತ್ತೆ ನಮ್ಗೆ ನಿಮ್ಮ ನೋಡಿ ಮನ್ಸಿಗೆ ತುಂಬಾ ಖುಷಿ ಆಯ್ತು. ನಿಮ್ ಜೊತೆ ನಾವು ಒಂದ್ ಸ್ವಲ್ಪ ಕಾಲ ಕಳೆದ್ವಲ್ಲ ಅನ್ನೋದೊಂದು ಸಖತ್ ಖುಷಿ ಆಯ್ತು. ಮತ್ತೆ ಈ ಆಶ್ರಮದಲ್ಲಿ ಇವರು ತುಂಬಾ ಚೆನ್ನಾಗಿ ಎಲ್ಲ ಮಾತಾಡ್ತಾರೆ, ಎಲ್ಲ ಚೆನ್ನಾಗಿ ನೋಡ್ಕೋತಾರೆ ಅನ್ಸುತ್ತೆ. ತುಂಬಾ ಖುಷಿ ಆಗುತ್ತೆ ನೋಡಿದ್ರೆ. ನೋಡಿದ್ರೆ ಅನ್ಸುತ್ತೆ. ಅವ್ರ ಜೊತೆ ಸಖತ್ ಖುಷಿ ಆಯ್ತು. ಮತ್ತೆ ಮತ್ತೆ ಏನಾದ್ರು ಕಾರ್ಯಕ್ರಮ ಇದ್ದಾಗ ಬರ್ತೀವಿ ಹಿಂಗೇನೆ, ಏನಾದ್ರು ನಿಮಗೆ ಮನರಂಜನೆ ಕೊಡ್ತೀವಿ ಖುಷಿಯಾಗಿ. ನೀವು ನನ್ ಜೊತೆ ನೃತ್ಯ ಆಡ್ಬೇಕು. ವಾರಕ್ಕೊಂದ್ಸಲಿ ಬರ್ಬೇಕಾ? ಟ್ರೈ ಮಾಡ್ತೀವಿ, ಆಯ್ತು, ಪ್ರಯತ್ನ ಪಡ್ತೀವಿ. ಖಂಡಿತ ದೇವ್ರ ಶಕ್ತಿ ಕೊಟ್ರೆ ಖಂಡಿತ ಬರ್ತೀನಿ. ವಾರಕ್ಕೊಂದ್ಸಲಿ ಆಗಿಲ್ಲ ಅಂತಂದ್ರು ನಿಮ್ಗೆ ತಿಂಗಳಿಗೆ ಒಂದ್ಸಲಿ ಆದ್ರೂ ಬರ್ತೀವಿ, ಖಂಡಿತ ಬರ್ತೀವಿ. ನಿಮ್ಗೆಲ್ರಿಗೂ ಇಷ್ಟ ಆಯ್ತಂದ್ರೆ ಖಂಡಿತ ಬರ್ತೀವಿ. ನಮ್ಗೆ ತುಂಬಾ ಖುಷಿ ಆಗುತ್ತೆ. ನಮ್ಗೆ ಇನ್ನೂ ಈ ತರ ಎಲ್ಲ ನಮ್ಗೆ ಹೇಳ್ಕೊಡಕ್ ತುಂಬಾ ಖುಷಿ ಆಗುತ್ತೆ. ನಾವಿನ್ನೂ ಕಲ್ತಿರೋದು ಇನ್ನ ತುಂಬಾ ಇದೆ. ನೀವು ಖುಷಿಯಾಗಿ ಮಾಡ್ತೀರಾ ಅಂದ್ರೆ ನಮ್ಗೆ ಇನ್ನೂ ಖುಷಿನೇ. ಆದ್ರೆ ಭಜನೆ ಅಂತೂ ತುಂಬಾ ಚೆನ್ನಾಗಿರುತ್ತೆ. ಬಟ್ ನಾನು ಇನ್ನೂ ಸ್ವಲ್ಪ ನಾನು ನೆಕ್ಸ್ಟ್ ಬರುವಾಗ ಇನ್ನೂ ಹಾಡುಗಳನ್ನ ನಾನು ಪ್ರಿಪೇರ್ ಮಾಡಿ. ತುಂಬಾ ಖುಷಿ ಆಯ್ತು ನಿಮ್ ಜೊತೆ ಕಾಲ ಕಳೆದಿದ್ದು. ತುಂಬಾ ದೇವ್ರೆಲ್ರು ನಿಮ್ಗೆ ಎಲ್ರಿಗೂ ಒಳ್ಳೆ ಆರೋಗ್ಯ ಕೊಡ್ಲಿ, ಒಳ್ಳೆ ಆಯುಸ್ ಕೊಡ್ಲಿ, ಒಳ್ಳೇದ್ ಮಾಡ್ಲಿ, ನೆಮ್ಮದಿ ಕೊಡ್ಲಿ, ಖುಷಿ ಕೊಡ್ಲಿ ಅಂತ ನಾನು ನಿಮ್ಗೆ ಹೇಳ್ತೀನಿ.
ನಮ್ದ್ರಲ್ಲಿ ಅರ್ಧ ನಿಮಗೆ ಇದೆ.
ಇರ್ಲಿ, ಪರವಾಗಿಲ್ಲ.
ಹೀಗೆ ಖುಷಿ ಖುಷಿಯಾಗಿರಿ, ಯಾವ್ದು ಯೋಚನೆ ಮಾಡಕ್ ಹೋಗ್ಬೇಡ್ರಿ. ಮನ್ಸಿಗೆ ಎಷ್ಟು ಖುಷಿ ಸಿಗೋದು ಅಷ್ಟು ಖುಷಿಯಾಗಿರಿ. ಇವತ್ತು ಖುಷಿ ಪಟ್ಟಿದ್ರೆ ನಮಗೆ ಲಾಭ, ಬೇರೆ ಏನೂ ಲಾಭ ಇಲ್ಲ. ಬೇರೆ ಕಳೆದೋಗಿದ್ರ ಬಗ್ಗೆ ನಾವು ಯೋಚನೆ ಮಾಡಬಾರ್ದು, ಮುಂದೆ ಆಗೋದ್ರ ಬಗ್ಗೆನೂ ನಾವು ಯೋಚನೆ ಮಾಡಬಾರ್ದು. ಖುಷಿಯಾಗಿ ನಾವ್ ಇವತ್ತಿನ ದಿನ ನಾವ್ ಎಷ್ಟು ಖುಷಿಯಾಗಿ ಕಳಿತೀವೋ ಅಷ್ಟು ಖುಷಿಯಾಗಿ ನಾವ್ ಇರ್ತೀವಿ. ಎಲ್ಲೋ ಇರ್ತೀವಿ, ಎಲ್ಲೋ ಸೇರ್ಕೋತೀವಿ, ಎಲ್ಲ ಒಂದ್ ಕಡೆ ಸೇರಿದ್ರ ಎಷ್ಟು ಖುಷಿಯಾಗಿ ಎಲ್ಲ ನಿಮ್ ಸ್ವಂತದವ್ರು ಅನ್ಕೊಂಡು ನಿಮ್ ಖುಷಿಯಿಂದ ನೀವಿರಿ. ಏನಾದ್ರೂ ಸಣ್ಣ ಪುಟ್ಟ ಮನಸ್ತಾಪಗಳು ಬಂದ್ರೆ ತಲೆ ಕೆಡ್ಸ್ಕೋಬೇಡಿ, ಖುಷಿ ಖುಷಿಯಾಗಿರಿ. ನಾವೆಲ್ಲರೂ ಅಷ್ಟೇ, ನಮ್ ಯೋಗ ಕ್ಲಾಸಲ್ಲಿ ನಾವು ಒಂದು ಕುಟುಂಬ ತರ ಇದೀವಿ, ಎಲ್ಲರೂ ಖುಷಿಯಾಗಿರ್ತೀವಿ. ಹಾಗೆ ನೀವು ಖುಷಿ ಖುಷಿಯಾಗಿರಿ, ಸಂತೋಷವಾಗಿರಿ, ಆರೋಗ್ಯವಾಗಿರಿ.
ಎಲ್ಲ ಒಬ್ಬರು ಮಕ್ಕಳೇ ಅಷ್ಟೇ, ಎಲ್ಲ ಅಯ್ಯಪ್ಪನ ಮಕ್ಕಳೇ ಅಷ್ಟೇ.
ಹಾ, ಅಷ್ಟೇ. ಹೌದು, ಎಲ್ಲ ಹಾಗೆ ಒಂದೇ ಮನ್ಸಿಂದ ಖುಷಿಯಾಗಿರಿ. ಎಲ್ಲರೂ ಅಷ್ಟೇ ಚೆನ್ನಾಗಿ ಹೊಂದ್ಕೊಂಡಿದ್ದೀರಾ, ನೋಡ್ತಾ ಇದ್ರೆ ನಮಗೂ ಒಂಥರ ಖುಷಿ ಆಗುತ್ತೆ. ನಿಜವಾಗ್ಲೂ ನಂಗಂತೂ ತುಂಬಾ ಖುಷಿ ಈ ತರ ಬಂದ್ ಹೇಳ್ಕೊಡಕ್ಕೆ, ಅದು ನಿಮ್ ಜೊತೆ ಟೈಮ್ ಸ್ಪೆಂಡ್ ಮಾಡಕ್ಕಂತೂ ಸಖತ್ ಖುಷಿ. ಖಂಡಿತ ಬರ್ತೀನಿ ನಾ ಯಾವಾಗಾದ್ರೂ, ನನ್ ಮನ್ಸಿಗೆ ಯಾವಾಗ ತಿಂಗ್ಳಿಗೆ ಒಂದ್ಸಲ ಆದ್ರೂ ಖಂಡಿತ ಬಂದ್ ಹೇಳ್ಕೊಡ್ತೀನಿ.
Okay, thank you madam.
Hari Om.